Varun Aradhya social media ಬಳಕೆದಾರರಿಗೆ ಹಾಗೂ ಧಾರಾವಾಹಿ ನೋಡೋರಿಗೆ ಚಿರಪರಿಚಿತ. ರೀಲ್ಸ್ ಮೂಲಕ ಫೇಮಸ್ ಆಗಿದ್ದಂತಹ ವರುಣ್ ನಂತರ ಕಲರ್ಸ್ ಕನ್ನಡದ ಬೃಂದಾವನ ಧಾರಾವಾಹಿಯಲ್ಲಿ ನಟಿಸಿ ಖ್ಯಾತಿಯನ್ನ ಪಡೆದಿದ್ರು. ಆದ್ರೀಗ ವರುಣ್ ತನ್ನ ಮಾಜಿ ಗೆಳತಿ ವರ್ಷಾ ಕಾವೇರಿಗೆ ಖಾಸಗಿ ವಿಡಿಯೋ ಫೋಟೋಗಳನ್ನ ವೈರಲ್ ಮಾಡುವುದಾಗಿ ಬ್ಲಾಕ್ ಮೇಲ್ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಅಲ್ಲದೆ ಈ ಕುರಿತು ಮಾಜಿ ಪ್ರೇಯಸಿ varsha kaveri ಅವರು ಬೆಂಗಳೂರು ಪಶ್ಚಿಮ ವಿಭಾಗದ ಸೈಬರ್ ಕ್ರೈಂ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲೆ ಮಾಡಿದ್ರು. ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂದ್ರೆ, 2 ದಿನಗಳ ಹಿಂದೆ ದೂರು ಕೊಟ್ಟಿದ್ದಂತಹ ವರ್ಷ ಇದೀಗ ದಿಢೀರ್ ಯೂಟರ್ನ್ ಅನ್ನ ಹೊಡೆದಿದ್ದಾರೆ. ಹಾಗಾದ್ರೆ varsha kaveri ಇದ್ದಕ್ಕಿದ್ದಂಗೆ ಯೂಟರ್ನ್ ಹೊಡೆದಿದ್ಯಾಕೆ? ಈಗ ಕೊಡ್ತಿರುವಂತಹ ಮಾಹಿತಿ ಆದ್ರೂ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ ನೋಡಿ. ವರುಣ್ ಆರಾಧ್ಯ ರೀಲ್ಸ್ ಮೂಲಕ ಫೇಮಸ್ ಆಗಿದ್ದವರು. varsha kaveri ಜೊತೆ ಪರಿಚಯವನ್ನ ಬೆಳೆಸಿಕೊಂಡಿದ್ದು ಕೂಡ ಇದೇ ಸೋಷಿಯಲ್ ಮೀಡಿಯಾದಲ್ಲಿ. ಇಬ್ರು ಕೂಡ ಹಲವು ವರ್ಷಗಳಲ್ಲಿ ಪ್ರೀತಿಯಲ್ಲಿ ಬಿದ್ದಿದ್ರು. ಆ ಬಳಿಕ ಬ್ರೇಕಪ್ ಮಾಡ್ಕೊಂಡಿದ್ದಾರೆ. ಹೀಗಿರುವಾಗಲೇ ವರುಣ್ ಆರಾಧ್ಯ ವಿರುದ್ಧ varsha kaveri ದೂರು ಒಂದನ್ನ ನೀಡಿದ್ದಾರೆ. ಖಾಸಗಿ ವಿಡಿಯೋ ಫೋಟೋವನ್ನ ಇಟ್ಟುಕೊಂಡು ವರುಣ್ ಬೆದರಿಕೆಯನ್ನ ನೀಡ್ತಿದ್ದಾನೆ ಎನ್ನುವುದಾಗಿ ವರ್ಷಾ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಇದು ಸುಳ್ಳು ಅಂತ ವರ್ಷಾ ಕಾವೇರಿಯವರೇ ಹೇಳಿದ್ದಾರೆ. ಈ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರುವಂತಹ ಮಾಜಿ ಪ್ರೇಯಸಿ ವರ್ಷಾ, ವರುಣ್ ಆ ರೀತಿ ಅಲ್ಲ ಅಂತ varsha kaveri ಕಡೆಯಿಂದ ಸ್ಪಷ್ಟನೆ ಸಿಕ್ಕಿದೆ. ತಾವು ದೂರು ನೀಡಿದ್ದು ಯಾಕೆ ಎನ್ನುವುದರ ಬಗ್ಗೆ ಅವರು ಕೂಡ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಎಲ್ಲಾ ಕಡೆ ವೈರಲ್ ಆಗ್ತಿರುವುದು ಸುಳ್ಳು ಮಾಹಿತಿ. ನಾನು ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಮತ್ತು ಇತರ ಸಾಮಾಜಿಕ ಜಾಲತಾಣಗಳಿಂದ ರೀಲ್ಸ್ ಗಳನ್ನ ತೆಗೆಯುವುದರ ಕುರಿತಾಗಿದೆ. ನಕಲಿ ಸುದ್ದಿಗಳನ್ನ ಹರಡಿಸೋದನ್ನ ನಿಲ್ಲಿಸಿ 3 ದಿನ ಕಾಯಿರಿ, ನಾನು ಕ್ಲಾರಿಟಿಯೊಂದಿಗೆ ಬರುತ್ತೇನೆ ಅಂತ ಹೇಳಿ ವರ್ಷ ತಿಳಿಸಿದ್ದಾರೆ. 2019ರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವರುಣ್ ಹಾಗೂ varsha kaveri ಮಧ್ಯ ಪರಿಚಯ ಬೆಳೆಯಿತು. ಸುಮಾರು 4 ವರ್ಷಗಳ ಕಾಲ ಪರಸ್ಪರ ಪ್ರೀತಿಯಲ್ಲಿ ಇದ್ದಂತಹ ಜೋಡಿಯ ನಡುವೆ ನಂತರ ಬಿರುಕು ಮೂಡಿತ್ತು. ಈಗ ಅದೇ ಹುಡುಗಿಯ ಫೋಟೋವನ್ನ ಇಟ್ಟುಕೊಂಡು ವರುಣ್ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ವರದಿಯಾಗಿತ್ತು. ಲೈವ್ ನಲ್ಲಿ ಬಂದು ವರ್ಷ ಈ ಬಗ್ಗೆ ಸ್ಪಷ್ಟನೆ ನೀಡುವ ಕುರಿತು ಸಾಧ್ಯತೆ ಹೆಚ್ಚಾಗಿದೆ. ಮುಂದಿನ ದಿನಗಳಲ್ಲಿ ಲೈವ್ ನಲ್ಲಿ ಬಂದು ವರ್ಷ ಈ ಬಗ್ಗೆ ಸ್ಪಷ್ಟನೆ ಕೊಡುವ ಸಾಧ್ಯತೆ ಇದೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ TV digital media ಇದು 6 ವರ್ಷ ಯಶಸ್ವಿಯಾಗಿ ತನ್ನ ಕಾರ್ಯನಿರ್ವಹಣೆ ಮಾಡಿದೆ. ಭಾಳ ಪರಿಣಾಮಕಾರಿಯಾಗಿ ಇವತ್ತು ಮಾಧ್ಯಮದಲ್ಲಿ ತನ್ನ ಸೇವೆಯನ್ನು ಮಾಡ್ತಾ ಇದೆ. ಅದರಿಂದ ಭಾಳಷ್ಟು ಪಬ್ಲಿಕ್ ಇಂಪ್ಯಾಕ್ಟು ಆಗಿದೆ ಮತ್ತು ಜನರ ಮನಸ್ಸಿನಲ್ಲಿ ಸಹಿತ ಕರ್ನಾಟಕ TV ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಿದೆ. ಯಶಸ್ವಿಯಾಗಿ 6 ವರ್ಷ ಸಾಧನೆ ಮಾಡಿದ್ದಕ್ಕೆ ನಾನು ಮೊಟ್ಟ ಮೊದಲು ಅಭಿನಂದನೆ ಸಲ್ಲಿಸ್ತೇನೆ ಮತ್ತು 7ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ಬರುವಂಥ ದಿವಸಗಳಲ್ಲಿ ಇನ್ನೂ ಹೆಚ್ಚು ಬೆಳವಣಿಗೆ ಆಗಲಿ, ಇನ್ನೂ ಹೆಚ್ಚು ಜನರನ್ನು ತಲುಪುವಂಥದ್ದಾಗಲಿ, ಸಮಾಜಮುಖಿಯಾಗಿ ಕೆಲಸ ಮಾಡಲಿ ಅಂತೇಳಿ ಶುಭ ಹಾರೈಸ್ತಾ ಇದ್ದೀನಿ.
ಕರ್ನಾಟಕ TV ಸುದ್ದಿವಾಹಿನಿ ಬಹಳ ಯಶಸ್ವಿಯಾಗಿ 6 ವರ್ಷ ಪೂರೈಸಿ ಇವತ್ತು 7ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಬಹುಶಃ 6 ವರ್ಷದಲ್ಲಿ ಏನು ಜನರ ಬಹಳ ಮನ್ನಣೆಯನ್ನು ಪಡೆದು ಬಹಳಷ್ಟು ಜನರಿಗೆ ಬಹಳ ಪ್ರೀತಿಗೆ ವಿಶ್ವಾಸಕ್ಕೆ ಪಾತ್ರವಾದಂತಹ ಒಂದು ಮುಖ್ಯ ವಾಹಿನಿಯಾಗಿ ಇವತ್ತು ಬೆಳಕಿಗೆ ಬಂದಿದೆ. ಬಹುಶಃ ವಾಸ್ತವಾಂಶಗಳನ್ನು ಬಿತ್ತರಿಸುವುದರ ಮೂಲಕ, ಏನು ಸಮಾಜದಲ್ಲಿರುವ ಅಂಕುಡೊಂಕುಗಳನ್ನು ತಿದ್ದುವುದರ ಮೂಲಕ, ನಿಜವಾಂಶವನ್ನು ಇವತ್ತು ಏನು ಬಿತ್ತನೆ ಮಾಡುವುದರ ಮೂಲಕ ಬಹಳಷ್ಟು ಜನರ ಪ್ರೀತಿ ವಿಶ್ವಾಸಕ್ಕೆ ಇವತ್ತು ಪಾತ್ರವಾಗಿದೆ. ಇದೇ ರೀತಿಯಾಗಿ ಇನ್ನೂ ಕೂಡ ಕರ್ನಾಟಕದ ಜನತೆಯಿಂದ ಇನ್ನೂ ಹೆಚ್ಚಿನ ಒಂದು ಮನ್ನಣೆ ಪಡೀಲಿ, ಬಹಳ ಯಶಸ್ವಿಯಾಗಲಿ ಈ ಸುದ್ದಿವಾಹಿನಿ ಅನ್ನುವಂಥ ಮೂಲಕ ನಾನು ಸುದ್ದಿವಾಹಿನಿಗೆ ಶುಭವನ್ನು ಹಾರೈಸೋದ್ರ ಮೂಲಕ ಇವತ್ತು ಇನ್ನೂ ಕೂಡ ಯಶಸ್ಸನ್ನು ಕಾಣಲಿ ಅಂತ ಹೇಳಿ ಬಯಸ್ತೀನಿ.
ಕರ್ನಾಟಕ ಟಿವಿ ಕಳೆದ 6 ವರ್ಷಗಳಿಂದ ಬಹಳ ಯಶಸ್ವಿಯಾಗಿ ತನ್ನ ಪ್ರಯಾಣವನ್ನು ಬೆಳೆಸಿದೆ. 6 ವರ್ಷಗಳ ಕಾಲ ಗತಿಸಿ 7ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ಟಿವಿಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕರ್ನಾಟಕದ ಟಿವಿ ಪ್ರಾರಂಭವಾದಾಗಿನಿಂದ ಕಳೆದ ಚುನಾವಣೆಯಿಂದ ಹಿಡಿದು ಇತ್ತೀಚಿನ ಎಲ್ಲ ವಿದ್ಯಮಾನಗಳನ್ನು ನಾವು ಗಮನಿಸಿದಾಗ ಭಾಳ ಒಳ್ಳೆ ರೀತಿಯಿಂದ ಸುದ್ದಿಗಳನ್ನು ಬಿತ್ತರಿಸುವಂಥದ್ದಾಗಲಿ, ಸತ್ಯವನ್ನು ಬಿತ್ತರಿಸುವಂಥ ಪ್ರಯತ್ನವನ್ನು ಕರ್ನಾಟಕ ಟಿವಿ ಮಾಡ್ತಾ ಇದೆ. ಹೀಗಾಗಿ 7ನೇ ವರ್ಷಕ್ಕೆ ಪಾದಾರ್ಪಣೆಗೊಳ್ತಿರ್ತಕ್ಕಂಥ ಈ ಟಿವಿಗೆ ಕರ್ನಾಟಕದ ಜನತೆ ಸದಾ ಪ್ರೋತ್ಸಾಹ ಬೆಂಬಲಿಸಬೇಕಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕರ್ನಾಟಕ ರಾಜ್ಯದ ಮನೆ ಮಾತಾಗಿರತಕ್ಕಂಥ ಕರ್ನಾಟಕ TV news ಇವತ್ತು ಎಲ್ಲರ ಧ್ವನಿಯಾಗಿ ಇವತ್ತು 6 ವರ್ಷವನ್ನು ವಸಂತವನ್ನು ಪೂರೈಸಿ 7ನೇ ವರ್ಷಕ್ಕೆ ಅದು ಪಾದಾರ್ಪಣೆ ಮಾಡ್ತಾಯಿದೆ. ಅದಕ್ಕೆ ನಾಡಿನ ಜನತೆಯ ಪರವಾಗಿ ಅದಕ್ಕೆ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಆ ಸಿಬ್ಬಂದಿಗಳ ಕೆಲಸ ಕಾರ್ಯ ಮತ್ತು ಆ ಟಿವಿಯ ಜನ ನೋಡ್ತಕ್ಕಂಥ ರೀತಿ ಬಹಳ ವಿಭಿನ್ನವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ನಾನು ಕೂಡ ತಿಳಿದುಕೊಂಡು ಆ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಮತ್ತು ಕರ್ನಾಟಕ TV ಚಾನಲ್ದವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಮತ್ತು ಶುಭಾಶಯವನ್ನು ಕೋರ್ತೇನೆ.
ಕರ್ನಾಟಕ TV 6 ವಸಂತಗಳನ್ನು ಪೂರೈಸಿ 7ನೇ ವರ್ಷಕ್ಕೆ ಕಾಲಿಟ್ಟಿದೆ. ತನ್ನದೇ ಆದಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ಈ ಒಂದು ಸುದ್ದಿವಾಹಿನಿ ಜನಮನವನ್ನು ಇನ್ನಷ್ಟು ಬಲವಾಗಿ ಮುಟ್ಟಲಿ ಅಂತ ಶುಭ ಹಾರೈಸ್ತೇನೆ. ವಸ್ತುನಿಷ್ಠ ವರದಿಗೆ ಈಗಾಗಲೇ ತನ್ನದೇ ಆದಂಥ ಹೆಸರು ಮಾಡಿರ್ತಕ್ಕಂಥ ಕರ್ನಾಟಕ TV ರಾಜಕೀಯವಾಗಿ, ಸಾಮಾಜಿಕವಾಗಿ ಯಾರಿಗೆ ಶಕ್ತಿ ಇಲ್ಲ ಆ ಜನರ ಧ್ವನಿಯಾಗಲಿ ಅಂತ ಹಾರೈಸ್ತೇನೆ.